ಸಂತೋಷವಾಗಿರುವವರು ಯಾರು? ಒಂದು ದಿನ ಕಾಗೆ ಬೇಸರದಿಂದ ಹೀಗೆ ಯೋಚಿಸಿತು, ನನ್ನ ಬಣ್ಣ ಕಪ್ಪು, ನನ್ನನ್ನು ಯಾರೂ ಮಾತನಾಡಿಸುವುದಿಲ್ಲ, ನನಗೆ ಸ್ನೇಹಿತರಿಲ್ಲ ಎಂದು ಬೇಸರದಿಂದ ಚಿಂತಿಸುತ್ತಿತ್ತು. ಪಕ್ಕದ ಕೊಳದಲ್ಲಿ ಈಜುತ್ತಿದ್ದ ಹಂಸದ ಬಳಿ ಹಾರಿಕೊಂಡು ಬಂತು. ಬಂದು ಹೀಗೆ ಹೇಳಿತು, ಏ ಹಂಸ, ನೀನು ಎಷ್ಟು ಸುಂದರವಾಗಿದ್ದೀಯ, ನಿನ್ನ ರೆಕ್ಕೆಗಳು ಹಾಲಿನಂತೆ ಬಿಳಿಯಾಗಿವೆ, ನಿನ್ನನ್ನು ಎಲ್ಲರೂ ಇಷ್ಟಪಡುತ್ತಾರೆ, ನೀನೇ ಅಲ್ಲವೇ ಈ ಪ್ರಪಂಚದಲ್ಲಿ ಸುಂದರವಾಗಿರುವ ಪಕ್ಷಿ ಎಂದು ಕೇಳಿತು. ಆಗ ಹಂಸ ಬೇಸರದಿಂದ ಹೇಳಿತು, ಹೌದು ಕಾಗೆ, ನೀನು ಹೇಳಿದ್ದು ಎಲ್ಲವೂ ಸತ್ಯ, ಆದರೆ ಈ ಪ್ರಪಂಚದಲ್ಲಿ ಹಲವಾರು ಬಣ್ಣಗಳಿವೆ. ನೀನು ಗಿಳಿಮರಿಯನ್ನು ನೋಡಿದ್ದೀಯಾ? ಅದಕ್ಕೆ ಎರಡು ಬಣ್ಣಗಳಿವೆ. ನನ್ನ ಪ್ರಕಾರ ಗಿಳಿಮರಿಯೇ ಸಂತೋಷವಾಗಿರುವುದು ಎಂದು ಹೇಳಿತು. ಆಗ ಕಾಗೆ ಗಿಳಿಮರಿಯನ್ನು ಹುಡುಕಿಕೊಂಡು ಬಂತು. ಕಾಗೆ ಗಿಳಿಯ ಹತ್ತಿರ ಬಂದು ಹೇಳಿತು, ಹೇ ಗಿಳಿ, ನೀನು ಎರಡು ಬಣ್ಣಗಳಿಂದ ಕೂಡಿದ್ದೀಯ, ನಿನ್ನನ್ನು ಎಲ್ಲರೂ ಇಷ್ಟಪಡುತ್ತಾರೆ, ನೀನೇ ಅಲ್ಲವೇ ಈ ಪ್ರಪಂಚದಲ್ಲಿ ಸಂತೋಷವಾಗಿರುವ ಪಕ್ಷಿ ಎಂದು ಕೇಳಿತು. ಆಗ ಗಿಳಿ ನಿರಾಶೆಯಿಂದ ಹೇಳಿತು, ನೋಡು ಕಾಗೆ, ನನ್ನ ಬಳಿ ಎರಡು ಬಣ್ಣಗಳಿರಬಹುದು, ಆದರೆ ನವಿಲು ಹಲವಾರು ಬಣ್ಣಗಳಿಂದ ಕೂಡಿದೆ, ಅದನ್ನು ನೋಡಲು ತುಂಬ ಜನ ಬರುತ್ತಾರೆ. ನನ್ನ ಪ್ರಕಾರ ನವಿಲೇ ಈ ಪ್ರಪಂಚದಲ್ಲಿ ಸಂತೋಷವಾಗಿರುವ ಪಕ್ಷಿ ಎಂದು ಹೇಳಿತು. ಆಗ ಕಾಗೆ ನವಿಲು ಇರುವ ಹತ್ತಿರ ಹಾರಿಕೊಂಡು ಬಂತು. ಹಲವು ಗಂಟೆಗಳು ಹುಡುಕಿದ ನಂತರ ನವಿಲು ಒಂದು ಝೂ ಒಳಗೆ ಇತ್ತು. ಕಾಗೆ ಅದರ ಬಳಿ ಬಂದು ಕೇಳಿತು, ಹೇ ನವಿಲೇ, ನೀನು ಎಷ್ಟು ಸುಂದರವಾಗಿದ್ದೀಯಾ, ನೀನು ಹಲವಾರು ಬಣ್ಣಗಳಿಂದ ಕೂಡಿದ್ದೀಯ, ನಿನ್ನನ್ನು ನೋಡಲು ಹಲವಾರು ಸಾವಿರಾರು ಜನಗಳು ಬರುತ್ತಾರೆ, ನೀನೇ ಅಲ್ಲವೇ ಈ ಪ್ರಪಂಚದಲ್ಲಿ ಸಂತೋಷವಾಗಿರುವ ಪಕ್ಷಿ ಎಂದು ಕೇಳಿತು. ಆಗ ನವಿಲು ಕೂಡ ನಿರಾಶೆಯಿಂದ ಹೇಳಿತು, ಇಲ್ಲೋಡು ಕಾಗೆ, ನಾನು ಸುಂದರವಾಗಿರುವುದರಿಂದ ನನ್ನನ್ನು ಈ ಝೂನಲ್ಲಿ ಬಂಧಿಸಿದ್ದಾರೆ ಎಂದು ಹೇಳಿತು. ಆಗ ಕಾಗೆ ನವಿಲನ್ನು ಕೇಳಿತು, ಹಾಗಾದರೆ ನಿನ್ನ ಪ್ರಕಾರ ಯಾರು ಈ ಪ್ರಪಂಚದಲ್ಲಿ ಸಂತೋಷವಾಗಿರುವವರು ಎಂದು ಕೇಳಿತು. ಆಗ ನವಿಲು ಹೇಳಿತು, ಈ ಝೂ ಅಲ್ಲಿ ಎಲ್ಲ ತರಹದ ಪಕ್ಷಿಗಳನ್ನು ಬಂಧಿಸಿದ್ದಾರೆ, ನೀನು ಎಲ್ಲಿ ಹುಡುಕಿದರೂ ಕಾಗೆಯು ಕಾಣುವುದಿಲ್ಲ.
ನನ್ನ ಪ್ರಕಾರ ನೀನೇ ಪ್ರಪಂಚದಲ್ಲಿ ಸಂತೋಷವಾಗಿರುವ ಪಕ್ಷಿ. ನಿನಗೆ ಯಾರೂ ತೊಂದರೆ ಕೊಡುವುದಿಲ್ಲ. ನೀನು ಆರಾಮಾಗಿ ಎಲ್ಲಿಗೆ ಬೇಕಾದರೂ ಹೋಗಬಹುದು ಎಂದು ಹೇಳಿತು. ಆಗ ಕಾಗೆಗೆ ತನ್ನ ತಪ್ಪಿನ ಅರಿವಾಗಿತು. ನಾವು ನಮ್ಮನ್ನು ಯಾರೊಂದಿಗೂ ಹೋಲಿಸಬಾರದು. ಇದರ ನೀತಿ ಪಾಠ ಏನು ಅಂತಂದರೆ, ನಾವು ಯಾವತ್ತೂ ನಮ್ಮನ್ನು ಯಾರೊಂದಿಗೂ ಹೋಲಿಸಬಾರ್ದು. ಹೋಲಿಸಿ ದುಃಖ ಪಡುವುದಕ್ಕಿಂತ ನಾವು ಹೇಗಿದ್ದೀವಿ, ನಾವು ಏನಾಗಿದ್ದೀವಿ, ಅದರಿಂದನೇ ಸಂತೋಷವಾಗಿರಬೇಕು.
Please like, share, subscribe my channel.